ಎಲ್ಲ ರೈತ ಬಂದ್ರೆ ನಮಸ್ಕಾರ. ಈಗ ಕಬ್ಬು ನಮ್ಮದು ಇದು 86032 ಕಬ್ಬು ಹಚ್ಚಿ ಇವತ್ತಿಗೆ 4 ತಿಂಗಳು 10 ದಿವಸ ಆಯಿತು. ಇಷ್ಟೊತ್ತಿಗೆ ನಾವು ಕಬ್ಬು ಬೋತ್ ಮಾಡಬೇಕಾಗಿತ್ತು. ಕೆಲವೊಂದು ಕಾರಣದಿಂದ ಈಗ ಸ್ವಲ್ಪ ಕಬ್ಬು ಬೋದ್ ಮಾಡೋದು ಲೇಟ್ ಆಗ್ಯದ. ಕಬ್ಬು ಬೋದ್ ಮಾಡ್ಬೇಕಾದ್ರೆ ಈಗ ನಮ್ಮದು ಸಂಖ್ಯಾಶಾಸ್ತ್ರ ಪ್ರಕಾರ ಒಂದು ಗಡ್ಡೆಯಲ್ಲಿ 1 2 3 4 5 6 7 8 8 9 8 9 ಮರಿಗಳು ನಾವು ಕಬ್ಬು ಕಾಯ್ಕೊಂಡಿವಿ. ಈಗ ಪ್ರತಿಯೊಂದು ಗಡ್ಡೆಯಲ್ಲಿ 8 9 ನಾವು ಸಂಖ್ಯಾಶಾಸ್ತ್ರ ಪ್ರಕಾರ ಕಾಯ್ದೀವಿ. 1 2 3 4 5 6 7 8 ಈ ಪ್ರಕಾರ ಈಗ ಕಾಯ್ಕೊಂಡು ಈಗ ಮಣ್ಣು ಎಸ್ತಾ ಇದ್ದೀವಿ, ಬೋದ್ ಮಾಡ್ತಾಯಿದ್ದೀವಿ. ಈಗ ಪವರ್ ಟಿಲ್ಲರ್ದಿಂದ ತುಂಬ ಚೆನ್ನಾಗಿ ಬೋದಾಗ್ಯಾವ. ಈ ಪ್ರಕಾರ ನಾವು ಪವರ್ ಟಿಲ್ಲರಿಂದ ಬೋದ್ ಮಾಡೀವಿ, ನಡು ಹರಿನೂ ಉಳ್ದಿಲ್ಲ. ಈ ಪ್ರತಿಯೊಂದು ನಾವು ಈ ಟೈಪ್ ಮಣ್ಣು ಇರ್ಸೋ ಕಾರಣಪ್ಪ ಅಂತಂದ್ರೆ ನಾಳೆ ಕಬ್ಬು ಬಿದ್ದರೂ ಗಡ್ಡಿ ಕೇಳಂಗಿಲ್ಲ ಒಂದನೇದ್ದು. ಎರಡನೇದು ಈಗ ನಮ್ಮ ಮುಂದಿನ ಕುಳಿ ಕಬ್ಬದಲ್ಲಿ ಈಗ ಅಂದ್ರೆ ನಮ್ಮ 2ರಿಂದ 3 2 ಗಣಿಕೆ ಮುಚ್ಚಾವ ಕೆಳಗೆ 1 2 2 2.5 ಗಣಿಕೆ 2.5 3 ಗಣಿಕೆ ಮುಚ್ಚಾವ. ಈಗ ಇದು ಮುಚ್ಚೋದ್ರಿಂದ ನಮ್ಗೇನಾಗ್ತದೆ, ನೆಕ್ಸ್ಟ್ ನಮ್ಗೆ ಯಾವುದೇ ಕೋಲಿಗಾಗಲಿ ಇದಾಗಲಿ ತುಳುವಾಗೋದು ಇದಾಗಂಗಿಲ್ಲ. ಇಂಥ ಎಕ್ಸ್ಟ್ರಾ ಎಲ್ಲ ಮರಿ ಮುರಿ ತೆಗಿತೇವೆ ಇದನ್ನ. ಅಗದಿ ಕಬ್ಬು ಭಾಳ ಚೆನ್ನಾಗಿ ಬಂದದ, ಬೋದು ಅಗದಿ ಚೆನ್ನಾಗೈತಿ. ಇನ್ನೇನೈತಿ, ಇನ್ನು ಹಾಯಿ ನೀರು ನಮ್ಮ ಹರಿ ನೀರಾಗಿ ಒಂದು 2 ನೀರು ಕೊಡ್ತೀವಿ. ಕೊಟ್ಟ ನಂತರ ಮತ್ತೆ ನಾವು ಡ್ರಿಪ್ ಚಾಲೂ ಮಾಡ್ತೀವಿ. ಈಗ ಪ್ರತಿಯೊಂದು ಗಡ್ಡೆಯಲ್ಲಿ 8 ನಮ್ಮ ಸಂಖ್ಯಾ ಪ್ರಕಾರ 8 9 8 9 ಸಂಖ್ಯಾಶಾಸ್ತ್ರ ಪ್ರಕಾರ ಅಗದಿ ಕರೆಕ್ಟಾಗಿ ಮೇಂಟೈನ್ ಆಗೈತಿ.
ಡ್ರಿಪ್ ಪೈಪ್ ಸೆಂಟ್ರಿಗೆ ಹೋಗ್ತೀರ ಸರ್, ಬೋದ್ ಮೇಲೆ ಇಡ್ತೀರ?
ಇಲ್ಲ, ಈಗ ಡ್ರಿಪ್ ಪೈಪ್ ಇಲ್ಲಿ ಸೆಂಟ್ರ್ ಹೋಗಿತೀವಿ ರೀ, ಸೆಂಟ್ರ್ ಆಗಿಬಿಡ್ತೀವಿ ರೀ. ಅಲ್ಲಿ ಮಟ್ಟ ಹಿಂಗೆ ಹೋಯ್ತು ಬೋತ್.
ಈ ಹೊಗನೀರಿಗೆ ಅಷ್ಟೇ ಕೊಡ್ತೀರ ಸರ್, ಮುಂದೆ ಏನು ಕೊಡೋದು ಡ್ರಿಪ್ ಮೇಲೆ ರೀ?
ಇಲ್ಲ ರೀ, ಒಂದು 2 ನೀರು ಸ್ಟಾರ್ಟಿಂಗ್ ಕಬ್ಬು ಹಚ್ಚು ಪಟ್ಟಿಗೆ ರೀ, ಅವಾಗ 2 ನೀರು ರೀ, ಈಗ ಒಂದು 2 ನೀರು ರೀ.
ಈಗ ಒಂದು ಎರಡು ಮತ್ತು ಮುಂದೆ ನೀರು ಹಾಸೋದಿಲ್ಲ ರೀ?
ಮುಂದೆ ನೀರು ಇನ್ನೇನು ಬ್ಯಾಸ್ಗೆ ಟೈಮ್ದಾಗ ಏನಾರ ಸ್ವಲ್ಪ ಈ ಟೈಮ್ದಾಗ ಅಷ್ಟೇ ಹೋಗಿ ಹಾಸ್ತಾರೆ.
ಮೇಲೆ ಹೊಗನೀರು ಏನಾರ?
ಕಬ್ಬು ಅಗ್ದಿ ಈಗ ಅಗ್ದಿ ಫಸ್ಟ್ ಕ್ಲಾಸ್ ಮೊಟ್ಟೆ ಕಬ್ಬು ಮೊಟ್ಟೆನೂ ಆಗ್ಯದ, ಗಣಿಕ್ಯು ಲೆನ್ ಉದ್ದಾಗ್ತದೆ ಇವು.
ಏನು ಡ್ರಿಪ್ ಹಾಕತ್ತಾರೆ ಸರ್ ಇದನ್ನು?
ಹ್ಞೂ.
ಡ್ರಿಪ್ಪಿಗೆ ಹಾಕ್ತಾರೇನು?
ಹಾಂ ರೀ.
ಸರ್, ಕಬ್ಬು ಗಾಯ ಆಗೋದ್ರಿಂದ ಉದ್ದ ಮತ್ತು ದಪ್ಪ ಆಗ್ತದೆ.
ಹಾಂ, ಕಬ್ಬು ಎಷ್ಟು ಗಾಳಿ ಆಡ್ತೈತ್ರಲ್ಲ, ಗಾಳಿ ಆಡೋದ್ರಿಂದ ಮತ್ತು ಅವು ಏನಾಗ್ತಾವೆ ರೀ, ಗಣಿಕೆ ಉದ್ದ ಮೊಟ್ಟೆ ಇದಾಗ್ತೈತೆ ರೀ.
ಹಾಂ. ಗಾಳಿ.
ಮತ್ತು ಮರಿ ಸಾಯು ಪ್ರಮಾಣ ಕಮ್ಮಿ ಆಗ್ತೈತೆ ರೀ.
ಸನ್ಲೈಟ್ ಅಂದ್ರೆ
ಅಂದ್ರೆ ನಮ್ಮಲ್ಲಿ ಏನಾಕೈತೆ ಸರ್, ಮೊದಲು ಏನೈತೆ ರೀ, ಕೈ ಇರೋದು ಚಿಲಕ ಹೊಡಿ.
ಕಳಿಗೆ ಅಲ್ಲೇ ಉಗಿಸ್ತಾರೇನು ರೀ?
ಕೈಗೆ ಹೋಗೋದೆಲ್ಲ ಸಾಲಾಗಿ ತುಂಬ್ತೀವಿ ರೀ. ಅವು ಸಾಲಾಗಿ ತುಂಬೋದ್ರಿಂದ ಒಳಗೆ ಗಾಳಿ ಆಡ್ತೈತಿ ಕಬ್ಬು ಮಟ್ಟ.
ಕಳೆ.
ಅದು ಚಿಲಿ ಕೊಡೋದು ಎದಕ್ಕೆ ಕಾರಣ ರೀ, ಮ್ಯಾಗ ಏನರ ಶೂಟ್ ಬ್ರೋರ್ ಬಂದಿತ್ತು, ಮ್ಯಾಗ ಒಂದು ಕಾಂಡ ಕೊರ್ಕ.